Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಒಂದು ನಾನು 45 ನಿಂಬೆಹಣ್ಣು ತೊಗೊಂಡಿದ್ದೀನಿ. ತೊಳೆದು ನೀಟಾಗಿ ಒರೆಸಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪನೂ ನೀರು ಇರಬಾರ್ದು ಇದರಲ್ಲಿ. ಆಮೇಲೆ ಚೆನ್ನಾಗಿರೋ ನಿಂಬೆಹಣ್ಣೆ ತೊಗೋಬೇಕು. ನೋಡಿ, ಈಗ ನಾನು ಇದಕ್ಕೆ 45 ನಿಂಬೆಹಣ್ಣಿಗೆ ನಾನು ಒಂದು ಬಟ್ಲ ಉಪ್ಪು ತೊಗೊಂಡಿದ್ದೀನಿ, ಕಲ್ಲುಪ್ಪು. ಆಮೇಲೆ ಒಂದು ಅರ್ಧ ಬಟ್ಲು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಅರಿಶಿನ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲು ನಾನು ಜೀರಿಗೆ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬಟ್ಲಲ್ಲಿ ನಾನು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಹಾಕಿ ಮಾಡ್ತೀನಿ ನಾನು. ಇದು ಆರ್ಗ್ಯಾನಿಕ್ ಬೆಲ್ಲ. ನೋಡಿ, ಇಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಹುರಿದೇನೆ ಹಾಗೆ ಮಿಕ್ಸಿ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಇಂಗು, ಜೀರಿಗೆನ ಹಾಗೆ ನಾನು ಮಿಕ್ಸಿಲಿ ಪೌಡ್ರ್ ಮಾಡಿ ಹಾಕ್ಕೊಳ್ತೀನಿ. ಇಷ್ಟೇ ಬೇಕಾಗಿರೋದು ಇದಕ್ಕೆ, ಸೂಪರಾಗಿರುತ್ತೆ. ನೋಡಿ, ಕಲ್ಲುಪ್ಪು ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ, ಅರಿಶಿನ, ಇಂಗು, ಆಮೇಲೆ ಬೆಲ್ಲ, ಜೀರಿಗೆ ಪುಡಿ ಇಷ್ಟು ಬೇಕಾಗುತ್ತೆ. ಈಗ ನಾನು ತೊಳೆದು ಒರೆಸಿಟ್ಕೊಂಡಿರೋ ಈ ನಿಂಬೆಹಣ್ಣನ್ನು ನಾನು ಒಂದು ನಿಂಬೆಹಣ್ಣಲ್ಲಿ 4 ಭಾಗ ಮಾಡ್ತಾಯಿದ್ದೀನಿ. 4 ಭಾಗ ಮಾಡಿ ಕಟ್ ಮಾಡ್ಕೊಳ್ತೀನಿ. ಇದರಲ್ಲಿ 8 ಆದರೂ ಮಾಡ್ಬೋದು ನಾವು, ಆದರೆ ತುಂಬ ಚಿಕ್ಕ ಚಿಕ್ಕದಾಗತ್ತೆ ಅಂತ ನಾನು ಒಂದು ನಿಂಬೆಹಣ್ಣಲ್ಲಿ 4 ಭಾಗ ಮಾಡಿದ್ದೀನಿ. ನೋಡಿ, ಎಲ್ಲದು ಇದೇ ಥರ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡು ಈಗ ಇದಕ್ಕೆ ನಾನು ಎಲ್ಲ ಉಪ್ಪು, ಖಾರ, ಅರ್ಶಿನ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ನಾನು ಮಾಡ್ತಿರೋ ಈ ನಿಂಬೆಹಣ್ಣಿನ ಉಪ್ಪಿನಕಾಯಿ 2 ವರ್ಷ ಇಟ್ಟರು ಕೆಡಲ್ಲ ಇದು. ಆದರೆ ಈಗ ನಿಂಬೆಹಣ್ಣು ತೊಳೆದಿರ್ತೀವಲ್ಲ, ಅದರಲ್ಲಾಗಲಿ ನೀರಿನ ಅಂಶ ಯಾವುದ್ರಲ್ಲಿನೂ ಇರಬಾರ್ದು. ಇದ್ದರೆ ನಾವು ಒಂದು ಟವಲ್ ತೊಗೊಂಡು ಒರೆಸಿಬಿಡಬೇಕು, ಒರೆಸಿ ಕಟ್ ಮಾಡಬೇಕು. ನೋಡಿ, ಒಂದು ಅರ್ಧ ಸ್ಪೂನು ನಾನು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನ ಪೌಡ್ರ್ ಮಾಡಿ ಹಾಕ್ಕೊಳ್ತೀನಿ. ಹುರಿದಿರೋ ಜೀರಿಗೆ ಅಲ್ಲ ಇದು, ಹಸಿ ಜೀರಿಗೆನೇ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೆಲ್ಲ, ಉಪ್ಪು, ಖಾರ ಎಲ್ಲದಕ್ಕೂ ನಿಂಬೆಹಣ್ಣಿಗೆ ಇದು ಹೊಂದ್ಕೋಬೇಕು. ಆ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನೀಗ ಗ್ಯಾಸ್ ಆನ್ ಮಾಡ್ಕೊಂಡು ಈಗ ಇದನ್ನು ಕುದ್ಸೋಕ್ಕಿಡ್ತೀನಿ. ಯಾಕಂದರೆ ಈ ಕುದಿಸಿ ಮಾಡಿರೋ ಉಪ್ಪಿನಕಾಯಿ 2 ವರ್ಷ ಇಟ್ಟರು ಕೆಡಲ್ಲ ಇದು.
ನೋಡಿ, ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಉಪ್ಪು ಖಾರ ಎಲ್ಲ ಅದು ನಿಂಬೆಹಣ್ಣಿಂದ ರಸ ಎಲ್ಲ ಬಿಡಬೇಕು, ಆ ಥರ ಎಲ್ಲ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡಬೇಕಂದ್ರೆ ಕುದಿಸ್ಬೇಕಂದ್ರೆ ಈ ಥರದ ಪಾತ್ರೆನೇ ತೊಗೋಬೇಕು. ಇಲ್ಲ ನಾವು ಯಾವುದಾದ್ರೂ ಈಗ ಅಲ್ಯೂಮಿನಿಯಮ್ ಅಂತ ಆ ಥರದ್ದೆಲ್ಲ ತೊಗೊಂಬಿಟ್ರೆ ಅದು ಹುಳಿ ಎಲ್ಲ ಅದಕ್ಕೆ ಬಿಟ್ಕೊಂಡು ಅದು ಕಪ್ಪಗಾಗ್ಬಿಡುತ್ತೆ ಪಾತ್ರೆ. ಅದಕ್ಕೋಸ್ಕರ ನಾನು ಈ ಥರದ್ದು ತೊಗೊಂಡಿದ್ದೀನಿ. ನೋಡಿ, ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಬೆಲ್ಲ ಎಲ್ಲ ಕರಗಬೇಕು. ಈ ನಿಂಬೆಹಣ್ಣಿನ ಉಪ್ಪಿನಕಾಯಿ ಏನು ಹಾಕ್ತೀವಲ್ಲ ಈಗ ನಾವು, ಇದು ಬೆಲ್ಲದಲ್ಲೇ ಇದು ಕುದಿಬೇಕು. ಅದಕ್ಕೋಸ್ಕರ ಇದನ್ನು ಮೇಲೆ ಕೆಳಗೆ ಮಾಡಿ ಬೆಲ್ಲನ ಕರಗಿಸ್ತೀನಿ ನಾನು ಮೊದಲು. ಉಪ್ಪು ಕರಗಬೇಕು, ಬೆಲ್ಲನೂ ಕರಗಬೇಕು, ಬೆಲ್ಲದಲ್ಲೇ ಇದು ಕುದಿಬೇಕು. ಆವಾಗ ಟೇಸ್ಟು ಸೂಪರಾಗಿರುತ್ತೆ. ಇದು ನಿಂಬೆಹಣ್ಣಿಂದು ಸ್ವೀಟ್ ಉಪ್ಪಿನಕಾಯಿ ಇದು. ನೋಡಿ, ಈ ಥರ ಕುದ್ದು ಇದು ಕುದಿಬೇಕು ಚೆನ್ನಾಗಿ. ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ನಾನು. ನೋಡಿ, ಈಗ ಎಲ್ಲ ನಿಂಬೆಹಣ್ಣು ರಸನೂ ಬಿಟ್ಕೊಂಡಿದೆ, ಆಮೇಲೆ ಬೆಲ್ಲನೂ ಕರಗಿದೆ. ಈ ಟೈಮಲ್ಲಿ ಇನ್ನೂ ಒಂದು ಸ್ವಲ್ಪ ನಾವು ಕುದಿಸ್ಬೇಕು. ಈ ನಿಂಬೆಹಣ್ಣಿನ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಬೇಕು. ಈ ನಿಂಬೆಹಣ್ಣಿಂದು ತೊಗಟೆ ಏನಿದೆಯಲ್ಲ ಇದು ಮೇಲಿದು, ಅದೆಲ್ಲ ಇದು ಅದರಲ್ಲೇನೂ ಉಳಿಬಾರ್ದು ರಸ, ಆ ಥರ ಆಗಬೇಕು. ಆಮೇಲೆ ಇದೇನು ಈಗ ಜಾಸ್ತಿ ನಿಂಬೆಹಣ್ಣಿಂದ ರಸ ಇದೆಯಲ್ಲ, ಇದು ನಾವು ಉಪ್ಪಿನಕಾಯಿ ಮಾಡಿ ಕಟ್ಟಿಟ್ಟ ಮೇಲೆ ಅದು ಯಾವ ರಸನೂ ಇರಲ್ಲ, ಎಲ್ಲ ನಿಂಬೆಹಣ್ಣೆ ಮತ್ತು ವಾಪಸ್ಸು ಅದನ್ನು ಹೀರ್ಕೊಂಡ್ಬಿಟ್ಟಿರುತ್ತೆ. ಅವಾಗ ಇದು ನಿಂಬೆಹಣ್ಣಿನ ಉಪ್ಪಿನಕಾಯಿ ಮೆರೂನ್ ಕಲರ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಉಪ್ಪಿನಕಾಯಿ ಮಾಡಿದ ಮೇಲೆ ಒಂದೆರಡು ತಿಂಗಳು ನಾವು ಕಟ್ಟಿಟ್ಬಿಡಬೇಕು. ನೋಡಿ, ಈಗ ತೆಗ್ದಿದ್ದೀನಿ, ಈ ಥರ ಆಗಬೇಕು ನೋಡಿ. ಈಗ ಪರ್ಫೆಕ್ಟಾಗಿ ರೆಡಿಯಾಗಿದೆ ಇದು ನಿಂಬೆಹಣ್ಣಿನ ಉಪ್ಪಿನಕಾಯಿ. ನೋಡಿ, ಈ ಥರ ಆಗಬೇಕು. ಇದು ಕರೆಕ್ಟಾಗಿ ರೆಡಿಯಾಗಿದೆ. ಈಗ ಇದನ್ನು ನಾನು ಈಗ ಒಂದು ಭರಣಿಗೆ ಹಾಕ್ಕೊಂಡು ಇದನ್ನು ಸ್ಟೋರ್ ಮಾಡಿಡ್ತೀನಿ. 2 ವರ್ಷ ಆದ್ರೂ ಇದು ಕೆಡಲ್ಲ ಉಪ್ಪಿನಕಾಯಿ.
ನೋಡಿ, ಇದು ಭರಣಿಗೆ ಹಾಕಬೇಕಾದ್ರೆ ತಣ್ಣಗಾಗಿರ್ಬೇಕು, ಇದು ಫುಲ್ ತಣ್ಣಗಾಗಿರಬೇಕು. ಆವಾಗ ನಾವು ಇದನ್ನು ಭರಣಿಗೆ ಹಾಕಿ ಕಟ್ಟಿ ಬಿಡಬೇಕು. ಒಂದು 2-3 ತಿಂಗಳಾದಮೇಲೆ ತೆಗೆದಾಗ ಈ ನಿಂಬೆಹಣ್ಣಿಂದು ತೊಗಟಿ ಇದೆಯಲ್ಲ, ಅದೆಲ್ಲ ಅಬ್ಸರ್ವ್ ಮಾಡಿಕೊಂಡು ಆವಾಗ ಸಾಫ್ಟಾಗಿರುತ್ತೆ ಇದು ಉಪ್ಪಿನಕಾಯಿ, ಟೇಸ್ಟೂ ಸೂಪರಾಗಿರುತ್ತೆ. ನೋಡಿ, ಈ ಥರ ಒಂದು ಬಿಳೀದು ಬಟ್ಟೆ ತೊಗೊಂಡು ಕಟ್ಟಿ ನಾನು ಅದ್ರ ಮೇಲೆ ಮುಚ್ಚಿಟ್ಬಿಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you video ನೋಡಿದ್ದಕ್ಕೆ. ನೋಡಿ, ಈ ಥರ ಕಟ್ಟಿಡ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.